ಬನ್ನಿ, ನಮ್ಮನೆ ದನವನ್ನು ತೋರಿಸ್ತೇನೆ ನಿಮಗೆ ಇವತ್ತು. ಇದು ನಮ್ಮನೆ ಲಕ್ಷ್ಮಿ, ಇದು ನಮ್ಮನೆ ಸೋಮು, ಇದು ನಮ್ಮನೆ ಪದ್ದು. ನನಗೆ ಈ ದನಗಳ ಜೊತೆ ಟೈಮ್ ಪಾಸ್ ಮಾಡೋದಂದರೆ ತುಂಬ ಖುಷಿ ಕೊಡ್ತದೆ. ಇವುಗಳ ಜೊತೆ 10 ನಿಮಿಷ ಇದ್ದರೆ ಇಡೀ ವಾರದಲ್ಲಿ ಮಾಡಿದ ಎಲ್ಲ ಕೆಲಸವನ್ನು ಮರ್ತು ಬಿಡ್ತೇನೆ ನಾನು. ಇವುಗಳ ಜೊತೆ ಇದ್ದರೆ ಮೈಂಡ್ ತುಂಬ ರಿಲ್ಯಾಕ್ಸ್ ಆಗ್ತದೆ. ನಾವು ನಮ್ಮ ಮನೆಯ ಕೆಲಸವನ್ನು ಹಂಚ್ಕೊಂಡು ಮಾಡೋದು. ಅಣ್ಣ ಹತ್ರ ನಾನು ಫಸ್ಟ್ ಹೇಳೋದು, ದನವನ್ನು ತೋಟಕ್ಕೆ ಬಿಟ್ಟು ಬರೋದು ನಾನೇ ಮಾಡ್ತೆ ಅಂತೇಳಿ. ಇವುಗಳ ಜೊತೆ ತೋಟದಲ್ಲೇ ಮೇಯುವಾಗ ಇರುವುದಂದ್ರೆ ನಂಗೆ ಭಾರಿ ಖುಷಿ ಕೊಡ್ತದೆ. ತುಂಬ ತುಂಬ ಆಸೆ ಮಾಡ್ತದೆ ನನ್ನನ್ನೆಲ್ಲ. ನೋಡಿ, ನಮ್ಮನೆ ಪದ್ದು ಕ್ಯಾಮರಾವನ್ನು ನೋಡಿದ ಕೂಡಲೇ ಹೇಗೆ ತಲೆ ಅಲ್ಲಾಡಿಸ್ತದೆ ಅಂತೇಳಿ ಭಾರಿ ಖುಷಿ ಆಪುದು. ಬಿಟ್ಟಾಕ್ಬೇಕು ತೋಟದಲ್ಲಿ, ಬಿಟ್ಟರೆ ಮಾತ್ರ ಖುಷಿ ಅದಕ್ಕೆ. ಬಳ್ಳಿಯಲ್ಲಿ ಕಟ್ಟಿ ಮೇವು ಬಿಟ್ಟರೆ ಖುಷಿ ಇಲ್ಲ ಅದಕ್ಕೆ.